ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಈ ದಿನ ನಮ್ಮ ರಿಷು ಬೇಬಿ ಅಂದರೆ ನನ್ನ ತಂಗಿ ಮಗನಿಗೆ ಮುಡಿ ಕೊಡಿಸೋದಿತ್ತು. ಅದರಿಂದ ಉತ್ತೂರಮ್ಮ ಅಂತ ದೇವಸ್ಥಾನ ಇದೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ ಎಲ್ರೂ. ಇಲ್ಲಿ ನಮ್ಮ ಅಕ್ಕನ ಫ್ಯಾಮಿಲಿ, ನನ್ನ ತಂಗಿ ಫ್ಯಾಮಿಲಿ, ಹಾಗೆ ನಮ್ಮ ಫ್ಯಾಮಿಲಿ, ನಮ್ಮ ಅಮ್ಮ
ಹೋಗೋಣ ಮಳವಳ್ಳಿಗೆ. ನಾನು
ಎಲ್ಲರೂ ಸಹ ಹೋಗ್ತಾ ಇದ್ದೀವಿ.
ಅವ್ರು ಬೈಲಿ ತೋರ್ಸ್ಪ ನಂಗೆ.
ಈಗ ಅಲ್ಲಿ ತಲುಪಿದ್ದಾಯಿತು. ಅಲ್ಲಿ ನನ್ನ ತಂಗಿ ಮಗ ರಿಷು ಗಿಲ್ಲಿ ಫೋಟೋ ನೋಡ್ತಾ ಇದ್ದಾನೆ ನೋಡಿ.
ಯಾರದು?
ಗಿಲ್ಲಿ ಗಿಲ್ಲಿ ಅಂತ ಹೇಳ್ಕೊಂಡು ಖುಷಿ ಪಡ್ತಾ ಇದ್ದಾನೆ.
ಇಷ್ಟನಾ? ಹಾಡು ಹೇಳಪ್ಪ, ಹಾಡು. ಏ ಬೈಲಿ ಬೈಲಿ, ಹಾಡು ಹೇಳ್ಬಿಡು. ಅವತ್ತು ಗಿಲ್ಲಿ ಇವತ್ತು ಗಿಲ್ಲಿ. ಈ ಕಡೆ ತಿರ್ಗೋ. ಏ ಇಲ್ಲಿ ಹಾಡು ಹೇಳು. ದೇವ್ ಏ ಏ ದೇನ್ ಏ ಪಪ್ಪ ಪಪ್ಪ ಎಂತದ ಸಾಂಗ್ ಇದೆಯಲ್ಲ ಚಿನ್ನ.
ಇಲ್ಲಿ ನಾವು ಉತ್ತೂರಮ್ಮ ದೇವಸ್ಥಾನಕ್ಕೆ ಹೋಗೋದಕ್ಕಿಂತ ಮುಂಚೆ ಬೇರೆ ಒಂದು ದೇವಸ್ಥಾನಕ್ಕೆ ಹೋಗಿ ಅಲ್ಲಿಗೆ ಹೋಗಬೇಕಾಗಿರುತ್ತೆ. ಅದರಿಂದ ಆ ದೇವಸ್ಥಾನಕ್ಕೆ ಬಂದಿದ್ದೀವಿ.
ನೀನು ಆಡ್ತಿಯಲ್ಲ ನೀನು.
ಇಲ್ಲಿ ನೋಡಿ, ಈ ದೇವಸ್ಥಾನದ ಬಾಗಿಲು ಎಷ್ಟೊಂದು ಕೆಳಗಿದೆ ಅಂತ. ನಾವೆಲ್ಲರೂ ಬಗ್ಗಿನೇ ಹೋಗಬೇಕಾಗಿತ್ತು. ಆಗಿನ ದೇವಸ್ಥಾನಗಳೇ ಹಾಗಲ್ವಾ, ಎಲ್ಲರೂ ಬಗ್ಗಿ ಬರಲಿ ಅಂತ ಹೇಳಿ ಹಾಗೆ ಡೋರ್ಗಳನ್ನು ಮಾಡಿಸ್ತಾ ಇದ್ರು. ಪುರೋಹಿತರು ಪೂಜೆ ಮಾಡೋ ಟೈಮ್ನಲ್ಲಿ ನೋಡಿ, ದೇವರು ಬಲಗಡೆ ಹೂವಿನ ಪ್ರಸಾದವನ್ನು ಕೊಟ್ಟರು. ಪೂಜೆ ಎಲ್ಲ ಮುಗಿದ ಮೇಲೆ ನಮಗೆ ಪುರೋಹಿತರು ಪ್ರಸಾದವನ್ನು ಕೊಟ್ಟರು. ಅದು ರಸಾಯನ ಪ್ರಸಾದವಾಗಿತ್ತು, ತುಂಬ ರುಚಿಯಾಗಿತ್ತು.
ಆ ಊರಿನಲ್ಲಿ ಸೂರ್ಯಕಾಂತಿ ಬೆಳೆಯನ್ನು ಎಲ್ಲ ಕಡೆ ಬೆಳೆದಿದ್ರು. ಇಲ್ಲಿ ನೋಡಿ, ಸೂರ್ಯಕಾಂತಿ ಹೂಗಳು ಎಷ್ಟೊಂದು ಚೆಂದವಾಗಿ ಕಾಣಿಸ್ತಾ ಇದೆ ಅಂತ. ನನ್ನ ತಂಗಿ ಮಗಳು ಅದನ್ನು ನೋಡೋದಕ್ಕೆ ದೊಡ್ಡ ಮನುಷ್ಯ ಥರ ಹೋಗಿ ಕೈ ಕೊಟ್ಕೊಂಡು ನಿಂತ್ಕೊಂಡ್ಬಿಟ್ಟಿದ್ದಾಳೆ. ಹಾಗೆ ಇಲ್ಲಿಗೂ ಬಂದ್ಲು, ನಾನು ಈ ಕೆಲಸವನ್ನು ಮಾಡ್ತೀನಿ ಅಂತ.
ಐಸಾ ಒಟ್ಟು ಬೂಸ.
ಮತ್ತೆ ಸೂರ್ಯಕಾಂತಿ ಹೂವು ಇವಳು ಗಮನ ಸೆಳೀತಾ ಇತ್ತಲ್ವ, ಅದರಿಂದ ಅಲ್ಲಿ ಆಂಟಿ ಪರ್ಮಿಷನ್ನ ಕೇಳಿಬಿಟ್ಟು ಒಂದೆರಡು ಹೂವನ್ನ ಕಿತ್ಕೊಳ್ಳೋದಕ್ಕೆ ಹೋಗಿದ್ದಾಳೆ ನೋಡಿ.
ಮತ್ತೆ ಬಂದು ಬೈತಾರೆ
ನೋಡು, ಆಂಟಿ ಬಾಂದ್ರು. ಕೊಪ್ಪಲವರು ಸಾಕು ಬಿಡು, ಪಾಸ್ ಮಾಡಿರು, ಬೇಕಾದ್ರೆ ಅವಳು ಬಂದಾಗ. ಇವಳಿಗಂತೂ ವಿಡಿಯೋ ಮಾಡೋದಂದರೆ ಅಲರ್ಜಿ. ನೋಡಿ, ನಿಂತ್ಕೋ ಅಂತ ಹೇಳಿದ್ರೂ ಹೇಗೆ ಓಡ್ತಾ ಇದ್ದಾಳೆ. ಸೂರ್ಯಕಾಂತಿ ಹೂವು ಎಲ್ರಿಗೂ ಇಷ್ಟ ಆಗತ್ತೆ ಅಲ್ವಾ? ಇದಂತೂ ಅಪರೂಪದ ಹೂವು ಅಂದರೆ ನಮಗಳಿಗೆ. ಅದಕ್ಕೆ ಎಲ್ಲರಿಗೂ ತೋರಿಸೋದಕ್ಕೆ ಓಡ್ ಹೋಗ್ತಾ ಇದ್ದಾಳೆ. ಇಲ್ಲಿ ನೋಡಿ, ಒಂದು ಮುಖದ ಅಗ್ಲ ಅದಕ್ಕಿಂತ ದೊಡ್ಡದಾಗಿದೆ ಸೂರ್ಯಕಾಂತಿ ಹೂವು. ಈಗ ಆ ದೇವಸ್ಥಾನದಿಂದ ಉತ್ತೂರಮ್ಮ ಅಂತ ಹೇಳಿದೆ ಅಲ್ವಾ, ಆ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇಲ್ಲೇನೆ ನಮ್ಮ ರಿಷು ಬೇಬಿದು ಮುಡಿ ಇರೋದು.
ಅವಳಿಗೆಲ್ಲ ಚುಚ್ಚೋಗೋಯ್ತು. ಏ, ನಾವು ಏನಾರು ಮಾತಾಡ್ತಾ ಇರುವಾಗ ತೆಗಿಬೇಕಲ್ವಾ?
ಈ ದೇವಸ್ಥಾನಕ್ಕಂತೂ ತುಂಬ ದಿನ ಆಗಿತ್ತು ಬಂದು, ತುಂಬ ವರ್ಷಗಳೇ ಆಗಿತ್ತು. ಅಂದರೆ ನಮ್ಮ ಅಕ್ಕನ ಮಗಂದು ಒಂದು ಮುಡಿ ಇತ್ತು, ಅವನು ಚಿಕ್ಕವನಾಗಿದ್ದಾಗ, ಆವಾಗ ಬಂದಿದ್ದು. ಮತ್ತೆ ಈಗ ಬರ್ತಾ ಇದ್ದೀವಿ ನೋಡಿ. ಆಗಂತೂ ತುಂಬ ಚಿಕ್ಕದಾಗಿತ್ತು, ಈಗ ತುಂಬ ಚೆನ್ನಾಗಿ ದೊಡ್ಡದಾಗಿ ಮಾಡಿಬಿಟ್ಟಿದ್ದಾರೆ ಈ ದೇವಸ್ಥಾನವನ್ನು. ಇಲ್ಲಿ ಆ ದಿನ ಒಂದು ಮದುವೆ ಮತ್ತು ಒಂದು ಬರ್ತ್ಡೇನೂ ಸಹ ನಡೀತಾ ಇತ್ತು. ಉತ್ತೂರಮ್ಮ ದೇವರು ಅಂದರೆ ನಮ್ಮ ಅಪ್ಪನ ಮನೆಯ ಹೆಣ್ಣು ದೇವರಾಗಿರುತ್ತೆ. ಅದರಿಂದ ನಮ್ಮ ಮಕ್ಕಳ ಒಂದೊಂದು ಮುಡಿ ಈ ದೇವಸ್ಥಾನದಲ್ಲಿ ಇದ್ದೇ ಇರುತ್ತೆ. ಹಾಗೆಯೇ ನನ್ನ ತಂಗಿ ಮಗಳದ್ದು ಸಹ ಒಂದು ಮುಡಿ ಇತ್ತು, ಆಗ ನಾನು ಬಂದಿರಲಿಲ್ಲ. ತುಂಬ ವರ್ಷನೇ ಆಗಿತ್ತು ಇಲ್ಲಿಗೆ ಬಂದು. ನೋಡಿ, ಇದೇ ಉತ್ತೂರಮ್ಮ ದೇವರು. ಎಲ್ಲರೂ ನಮಸ್ತೆ ಮಾಡ್ಕೊಳ್ಳಿ, ಎಲ್ರಿಗೂ ಒಳ್ಳೆಯದಾಗಲಿ.
ಸರಿ ಮಾಡ್ಸೋಷ್ಟೊತ್ತಿಗೆ ಡೆಸ್ಟಿನೇಷನ್ ರೀಚ್ ಆಗ್ಬಿಡ್ತೀವಿ ನಾವು. ಎರಡು ಕೈ ಇಟ್ಕೋ. ವಾವ್.
ಏ, ಎಲ್ಲ ಹೊಸದಾಗಿ ಮಾಡ್ಸಿದಾರೆ ಗೋಡೆನ.
ಏ, ಮುಂದೆಯಿಂದ ತೆಗಿ, ಮುಂದೆಯಿಂದ ತೆಗಿ.
ನಮ್ಮ ರಿಷು ಬೇಬಿ ನೋಡಿ ಎಲ್ಲರನ್ನ ಕಾರ್ನಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾನೆ. ಅವನಿಗಂತೂ ಈಗಲಿಂದಾನೇ ಡ್ರೈವಿಂಗ್ ಅಂದರೆ ತುಂಬ ಇಷ್ಟ. ಇಲ್ಲಿ ನೋಡಿ ನಮ್ಮ ರಿಯಾ ಬೇಬಿ ಶಕ್ತಿಮಾನ್ ಥರ ಸಿಲಿಂಡರ್ ಬೇರೆ ಎತ್ತುತ್ತಾ ಇದ್ದಾಳೆ. ಪರವಾಗಿಲ್ವೇ, ಮುಂದೆನೂ ಜರುಗಿಸ್ತಾ ಇದ್ದಾಳೆ. ಈಗ ಮುಡಿ ಕಾರ್ಯಕ್ರಮ ಶುರು. ನೋಡಿ ಎಷ್ಟು ಸೈಲೆಂಟಾಗಿ ಕೂತ್ಕೊಂಡು ಮುಡಿ ಮಾಡಿಸ್ಕೊಳ್ತಾ ಇದ್ದಾನೆ ಅಂತ. ಅವನಿಗೆ ಸ್ವಲ್ಪನೂ ಕೂದಲು ಕೆಳಗಡೆ ಬೀಳೋ ಹಾಗಿಲ್ಲ, ಅಂದರೆ ಮುಖಕ್ಕೆ, ಮೈಗೆ, ಬಟ್ಟೆಗೆ ಟಚ್ ಆಗೋ ಹಾಗಿಲ್ಲ. ಸ್ವಲ್ಪ ಕ್ಲೀನ್ ಜಾಸ್ತಿ ಇವನಂತೂ. ಅಲ್ಲಿ ನೋಡಿ ಹೇಗೆ ಸರಿ ಮಾಡ್ಕೊಳ್ತಾ ಇದ್ದಾನೆ ಅಂತ. ಆಮೇಲೆ ಅವನದೇನಾದರೂ ವಸ್ತುಗಳು ಎಲ್ಲೆಲ್ಲಿರುತ್ತೆ ಅಲ್ಲಲ್ಲೇ ಇಡಬೇಕು. ಬೇರೆಯವರು ಎಲ್ಲಾದರೂ ಇಟ್ಟರೆ ಇವನು ತೊಗೊಂಡು ಹೋಗಿ ಅದೇ ಜಾಗದಲ್ಲಿ ಇಟ್ಟಿರ್ತಾನೆ. ರಿಷು ಬೇಬಿ ಗುಡ್ ಬಾಯ್ ಆಗಿದ್ದಾನೆ. ಇಲ್ಲಿ ಮುಡಿ ಮಾಡ್ತಾ ಇದ್ದಾರಲ್ವ, ಅವ್ರ ಮಗು ಫೋನಲ್ಲಿ ಆ ಸಾಂಗ್ಸ್ಗಳನ್ನು ಹಾಕ್ಕೊಂಡಿತ್ತು. ಅದರಿಂದ ಈ ಒಂದು ವಾಯ್ಸನ್ನು ಮ್ಯೂಟ್ ಮಾಡಿದ್ದೀನಿ, ಅಂದರೆ ರಿಯಲ್ ವಾಯ್ಸನ್ನು ಮ್ಯೂಟ್ ಮಾಡಿದ್ದೀನಿ. ಸಾಂಗ್ಸ್ ಎಲ್ಲ ಬರ್ತಾ ಇತ್ತಲ್ವ, ಅದರಿಂದ. ಇಲ್ಲಿ ನೋಡಿ ನಮ್ಮ ರಿಯಾ ಏನು ಮಾಡ್ತಾ ಇದ್ದಾಳೆ ಅಂತ. ಅಲ್ಲೇ ಒಂದು ಗಿಡದ ಕಡ್ಡಿಯನ್ನು ಮುರಿದುಕೊಂಡು, ಅಂದರೆ ಸಣ್ಣ ಒಂದು ಕಡ್ಡಿಯನ್ನು ಮುರಿದುಕೊಂಡು ಆ ಮರಳಿನ ಜಾಗದಲ್ಲಿ ನೆಡ್ತಾ ಇದ್ದಾಳೆ ನೋಡಿ.
ಇಲ್ಲಿ ಶೆಲ್ಟರ್ ಬೇರೆ ಇದೆ. ಸೊ ನಾವು ಯೋಚನೆ ಮಾಡ್ತಾ ಇದೀವಿ ಅದನ್ನು ಕಟ್ ಮಾಡ್ಸೋದು ಬೇಡವಾ ಅಂತ, because ಇದು ಮರ ತುಂಬಾ ದೊಡ್ಡ ಬೆಳೆದ್ಬಿಟ್ರೆ ಆಮೇಲೆ ಅದುವೇ ನಮ್ಮ ರಿಯಾ ಪಿಯಾ ಹಾಕ್ತಾ ಇರೋದು ನೀರು.
ನೆಟ್ಬಿಟ್ಟು ಅಲ್ಲಿಗೆ ನೀರು ಹಾಕ್ತಾ ಇದ್ದಾಳೆ. next time ಬಂದಾಗ ಎಷ್ಟು ದೊಡ್ಡದಾಗಿ ಬೆಳೆದಿರುತ್ತೆ ನೋಡೋಣ ಅಂತ.
ಏ.
ಅಲ್ಲಿ ಎಲ್ಲರೂ ಮುಡಿ ಮಾಡೋ ಕಡೆ ಇದ್ದರೆ ನಮ್ಮಮ್ಮ ಇಲ್ಲಿ ಅಡುಗೆ ಮಾಡ್ತಾ ಇದ್ದಾರೆ. ಏನಿಲ್ಲ, ದೇವಸ್ಥಾನಕ್ಕೆ ಬಂದಿದ್ವಿ ಅಲ್ವಾ, ಅದಕ್ಕೆ ಇಲ್ಲೇ ಅಡುಗೆ ಮಾಡಿ ಊಟ ಮಾಡಿ ಹೋಗೋಣ ಅಂತ ಹೇಳಿ ಎಲ್ಲವನ್ನ ರೆಡಿ ಮಾಡ್ಕೊಂಡು ತಂದಿದ್ದೀವಿ. ಇಲ್ಲಿ ನಾವು ವಡೆ, ಪಾಯಸ, ಅನ್ನ, ಸಾಂಬಾರು, ಹಾಗೆ ಬಾತು, ಮಾಮೂಲಿ ಮೊಸರನ್ನ ಹೀಗೆಲ್ಲ ನಾವು ತಯಾರು ಮಾಡಿಬಿಟ್ಟು ಊಟ ಮಾಡಿಕೊಂಡು ಹೋಗೋಣ ಅಂತ ಹೇಳಿ ಡಿಸೈಡ್ ಮಾಡಿ ಬಂದಿದ್ವಿ. ಅಡುಗೆನೂ ಮುಗೀತು, ಎಲ್ಲರೂ ಊಟಕ್ಕೆ ಕೂತಿದ್ದೀವಿ. ಊಟ ಮಾಡಿಕೊಂಡು ಮಕ್ಕಳನ್ನ ಕರ್ಕೊಂಡು ನೀರು ಹತ್ರ ಹೋಗಿ ಸ್ವಲ್ಪ ಆಟಾಡೋಣ ಅಂತ ಹೇಳಿ ಎಲ್ಲವನ್ನ ಪ್ಯಾಕ್ ಮಾಡಿ ಕಾರ್ನಲ್ಲಿ ಎತ್ತಿಟ್ಟು ನೀರು ಹತ್ರನೂ ಬಂದಿದ್ದೀವಿ ನೋಡಿ. ಜಾಗ ಅಂತೂ ತುಂಬ ಚೆನ್ನಾಗಿತ್ತು, ಆದರೆ ಅಲ್ಲಿ ಆಟಾಡೋದಕ್ಕೆ ಆಗಲಿಲ್ಲ. ಯಾಕೆಂದರೆ ಅಲ್ಲಿ ಚಿಕ್ಕದಾಗಿ ಟೆಂಪಲ್ ಕಟ್ತಾ ಇರೋದ್ರಿಂದ ಎಲ್ಲ ಕಡೆ ಸಿಮೆಂಟ್ ಧೂಳು ಹೀಗೇನೆ ಇತ್ತು. ಸ್ವಲ್ಪ ನೀರು ಸಹ ಗಲೀಜಾಗಿದ್ದರಿಂದ ಅಲ್ಲಿ ಆಟಾಡೋದಕ್ಕೆ ಹೋಗಲಿಲ್ಲ. ಸ್ವಲ್ಪ ಫೋಟೋಸ್ ತೆಕ್ಕೊಂಡು ಬಂದುಬಿಟ್ವಿ, ಮಕ್ಕಳನ್ನ ಬೇರೆ ಕಡೆ ಕರ್ಕೊಂಡು ಹೋದ್ರಾಯಿತು ಅಂತ. ಇಲ್ಲಿಂದ ಮಾಲ್ ಆಫ್ ಮೈಸೂರಿಗೆ ಹೋದ್ವಿ. ಅಲ್ಲಿ ಅಕ್ಕ ಕುಶಲ್ಸ್ನಲ್ಲಿ ಏನೋ ಓಲೆ ತೊಗೊಂಡಿದ್ದಾಳೆ. ಹಾಗೆಯೇ ಇದನ್ನೆಲ್ಲ ಮುಗಿಸ್ಕೊಂಡು ನಾವು ಗೋಬಿ ತಿನ್ನೋಣ ಅಂತ ಹೇಳಿ ಹೋದ್ವಿ.
ಹಾಗೆ ರಿಯಾ ಬೇಬಿಗೆ ಡ್ರೈ ಗೋಬಿ ತೆಗೆದುಕೊಟ್ಟಿದ್ರು. ಇಲ್ಲಿ ನೋಡಿ, ಕಾಲನ್ನು ಎಡವಿ ಒಂದೆರಡು ಪೀಸ್ ಕೆಳಗೆ ಬೀಳಿಸಿದ್ಲು. ಆಮೇಲೆ ಏನು ಮಾಡ್ತಾಳೆ ಅಂದರೆ, ಒಂದೆರಡು ಪೀಸ್ ಬೀಳ್ತು ಅಂಕಲ್ ಅಂತ ಹೇಳಿ ಹೋಗಿ ಈಸ್ಕೊಂಡು ಸಹ ಬರ್ತಾಳೆ. ನಮ್ಮ ರಿಯು ತುಂಬ ಬ್ರೇವ್ ಗರ್ಲ್ ಆಗಿದ್ದಾಳೆ. ಇದು ಅಮೃತ್ ಗೋಬಿ ಸೆಂಟರ್ ಅಂತ. ಇದರಲ್ಲಂತೂ ತುಂಬ ತುಂಬ ರಶ್ ಇರುತ್ತೆ, ಯಾವಾಗಲೂ ಸಹ ರಶ್ ಇದ್ದೇ ಇರುತ್ತೆ. ನೋಡಿ ನಮ್ಮ ಟಾಕಿ ಬೋಳ ಹೇಗೆ ಕೂತಿದ್ದಾನೆ ಅಂತ, ಗೋಬಿ ತಿಂತಾ ಇದ್ದಾನೆ. ಅವನಿಗಂತೂ ಖಾರ ಅಂದರೆ ತುಂಬ ಇಷ್ಟ. ಹಾಗೆ ಅಮ್ಮನ ಮನೆಗೆ ಬಂದ್ವಿ. ಅಲ್ಲಿ ಮೆಹಂದಿ ಕೋನ್ ಇತ್ತು ಅಂತ ಹೇಳಿ ನಮ್ಮ ರಿಯಾ ನನಗೆ ಮೆಹಂದಿ ಹಾಕ್ತಾ ಇದ್ದಾಳೆ.
ಕೈಯಿಂದ ಹಾಕಕ್ ಬರ್ತಾ ಇಲ್ಲ. ರಿಯೋ, ಏ ರಿಯೋ.
Thank you for watching. ಮುಂದಿನ ವೀಡಿಯೋಗಳಲ್ಲಿ ಸಿಗೋಣ.